ಅಯ್ಯಪ್ಪ ಸ್ವಾಮಿ ಬಟ್ಟೆ ಎಲ್ಲ ಒಗ್ದಾಕ್ತಿದೀವಿ.
ಆರಾಮಾಗಿ ಮಾಡ್ಕೊಬೋದು.
Hi, welcome to Lakshmi Suresh cooking channel. ಇವತ್ತು ಬೆಳಗ್ಗೆನೇ ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇನ್ನು ನನ್ನ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಇವತ್ತು ದೇವ್ರ ಮನೆ ಎಲ್ಲ ಸ್ವಲ್ಪ ಕ್ಲೀನಿಂಗ್ ಮಾಡ್ತಾ ಇದ್ದೀವಿ. ದೇವ್ರ ಪಾತ್ರೆ ಎಲ್ಲ ತೊಳಿಬೇಕು. ನಾಳೆ ಮಾಲೆ ಹಾಕ್ಕೊತಾರೆ, ಅದಕ್ಕೋಸ್ಕರ ಇವತ್ತು ದೇವ್ರನ್ನೆಲ್ಲ ಕ್ಲೀನ್ ಮಾಡಬೇಕು. ಇವಾಗೆಲ್ಲ ಸ್ಟಾರ್ಟ್ ಮಾಡ್ತಾ ಇದ್ದೀವಿ.
ಇವತ್ತು ಟಿಫನ್ ಬಂದು ನಾನು ಚಿತ್ರಾನ್ನ ಮಾಡ್ತಾಯಿದ್ದೆ. ಸ್ವಲ್ಪ ಬೇಗ ಆಗುತ್ತಲ್ವ, ಅದಕ್ಕೋಸ್ಕರ ಚಿತ್ರಾನ್ನ ಮಾಡ್ತಾಯಿದ್ದೆ. ಇನ್ನೊಂದು ಚಿತ್ರಾನ್ನ ಕಲಿಸ್ಕೊಂಡು ಟಿಫನ್ ಮಾಡಬೇಕು. ಅದರಲ್ಲಿ ದೇವ್ರ ಪಾತ್ರೆನೂ ಒಂದು ಕಡೆ ಕ್ಲೀನ್ ಮಾಡ್ಕೊತಾ ಇದ್ವಿ. ದೇವ್ರ ಮನೆ ಸ್ವಲ್ಪ ಕ್ಲೀನ್ ಮಾಡ್ಕೊತಾ ಇದ್ವಿ. ಫೋಟೋಸ್ ಎಲ್ಲ ಸ್ವಲ್ಪ ಒರೆಸ್ಬೇಕು. ಟಿಫನ್ ಚಿತ್ರಾನ್ನ ಕಲಸಿದ್ದೆ. ಬಿಸಿ ಅನ್ನ ಮಾಡಿ ಚಿತ್ರಾನ್ನ ಆಗೈತೆ, ಟಿಫನ್ ಮಾಡಿರೋದಾಯಿತು. ಇವಾಗ ದೇವ್ರ ಪಾತ್ರೆ ಎಲ್ಲ ಕ್ಲೀನಾಗಿ ವಾಶ್ ಮಾಡಿ ಸ್ವಲ್ಪ ಎಲ್ಲ ಬಟ್ಟೆಲಿ ಒರೆಸಿ ಸ್ವಲ್ಪ ಬಿಸಿಲಲ್ಲಿ ಇಕ್ಕಿದ್ವಿ. ಇನ್ನು ಅರ್ಶಿನ ಕುಂಕುಮ ಎಲ್ಲ ಇಕ್ಕಬೇಕು. ಇನ್ನೂ ಒಂದು ಸ್ವಲ್ಪ ಐತೆ ದೇವ್ರ ಪಾತ್ರೆ. ಲಾಸ್ಟಲ್ಲಿ ದೀಪಗಳು ವಾಶ್ ಮಾಡ್ತೀವಿ. ಎಣ್ಣೆ ಇರತ್ತಲ್ವ, ಅದಕ್ಕೋಸ್ಕರ ಲಾಸ್ಟಲ್ಲಿ ವಾಶ್ ಮಾಡೋಕೆ ಹೋಗ್ತೀವಿ. ಮಿಕ್ಕಿರೋ ಫಸ್ಟ್ ಎಲ್ಲ ದೇವ್ರನ್ನೆಲ್ಲ ತೊಳ್ಕೊಂಡು ಎಲ್ಲ ವಾಶ್ ಮಾಡಾದ್ಮೇಲೆ ದೀಪ ವಾಶ್ ಮಾಡ್ಕೊತೀವಿ. ಇವಾಗ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡ್ತಾ ಇದ್ದೀವಿ. ಇವಾಗ ಕ್ಲೀನಿಂಗ್ ಎಲ್ಲ ಆಯಿತು. ಇವಾಗ ನಾನು ಫೋಟೋಸ್ಗೆಲ್ಲ ಫಸ್ಟು ಕುಂಕುಮ ಇಟ್ಕೊತೀನಿ, ಅರ್ಶಿನ ಕುಂಕುಮ. ಫೋಟೋಸ್ ಆದಮೇಲೆ ನಾನು ವಿಗ್ರಹಗಳ್ಗೆ ಇಟ್ಕೊತೀನಿ. ಯಾಕಂದರೆ ದೇವ್ರ ಮನೆ ಕ್ಲೀನ್ ಆಗಿದ ತಕ್ಷಣ ಫೋಟೋಸ್ಗೆಲ್ಲ ಅರ್ಶಿನ ಕುಂಕುಮ ಇಕ್ಕಾದ್ಮೇಲೆ ನಾನೆಲ್ಲ ಫೋಟೋಸ್ ಎಲ್ಲ ಫಸ್ಟ್ ಜೋಡಿಸ್ಕೊಂಡ್ಬಿಡ್ತೀನಿ. ಆಮೇಲೆ ಇನ್ನು ನಾವು ವಿಗ್ರಹಗಳು ಏನೇನು ಪೀಠ ಅದೆಲ್ಲ ಇರತ್ತಲ್ವ, ಅದಕ್ಕೆಲ್ಲ ಅರ್ಶಿನ ಕುಂಕುಮ ಇಟ್ಕೊಂಡು ಆಮೇಲೆ ಅದೆಲ್ಲ ಜೋಡಿಸ್ಕೊತೀವಿ. ಆಮೇಲೆ ಲಾಸ್ಟಲ್ಲಿ ಚೌಡಮ್ಮನಿಗೆ ಅರ್ಶಿನ ಕುಂಕುಮ ಇಕ್ತೀವಿ. ಎಲ್ಲ ಅರ್ಶಿನ ಕುಂಕುಮ ಎಲ್ಲ ಇಕ್ತಾ ಇದ್ವಿ. ಇನ್ನು ಅಡುಗೆ ಮಾಡಿಲ್ಲ, ಅಡುಗೆ ಮಾಡಬೇಕು. ನಾನು ಈ ವಿಡಿಯೋ ನಾನು ಹಿಂದೆನೇ ಅಪ್ಲೋಡ್ ಮಾಡಬೇಕಾಗಿತ್ತು. ಯಾಕೆ ಅಂದರೆ ನನಗೆ ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ, ಎಡಿಟಿಂಗ್ ಮಾಡೋಕ್ಕಾಗಿರಲಿಲ್ಲ. ಡೈರೆಕ್ಟಾಗೆ ನಾನು ಸಂಕ್ರಾಂತಿ ಹಬ್ಬದ್ದು ಅಪ್ಲೋಡ್ ಮಾಡಿದೆ. ಈ ಸಂಕ್ರಾಂತಿ ಹಬ್ಬದ ಹಿಂದಿನ ದಿವಸ ಇದು ಲಾಗ್ ಇದು. ಇದೊಂದು ವಿಡಿಯೋ ಇದು ಮತ್ತು ಸಾಂಬಾರು ಪೌಡ್ರದ್ದು ಅಪ್ಲೋಡ್ ಮಾಡೋಕ್ಕೆ ಆಗಿರಲಿಲ್ಲ ನನಗೆ. ಅದಕ್ಕೋಸ್ಕರ ಡೈರೆಕ್ಟಾಗೆ ನಾನು ಸಂಕ್ರಾಂತಿ ಹಬ್ಬದ ಅಪ್ಲೋಡ್ ಮಾಡಿದೆ. ಆಮೇಲೆ ಶಬರಿಮಲೆ ನಮ್ಮ ಅತ್ತೆಯವ್ರದ್ದು ಮಗಂದು ಎಡ್ಮುಡಿ ಇತ್ತು, ಅದು ಅಪ್ಲೋಡ್ ಮಾಡಿಬಿಟ್ಟೆ. ಇದು ಬಂದು ಹಿಂದಿನ ದಿವಸ ಹಬ್ಬದ್ದು 2 ದಿವಸದ ವಿಡಿಯೋಸ್ ಇದು. ಹಿಂದಿನ ಸಾಂಬಾರು ಪುಡಿದೊಂದು, ಆಮೇಲೆ ದೇವ್ರ ಪಾತ್ರೆ ವಾಶ್ ಮಾಡೋದೊಂದು ವಿಡಿಯೋ ಇದು ಇವತ್ತು ಅಪ್ಲೋಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟು ಬಂದು ನಮ್ಮ ಮಗಂದು ಎಡ್ಮುಡಿದು ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸ್ವಲ್ಪ ಲೇಟ್ ಆಯಿತು ಇದು. ಅವತ್ತೇ ಆದಮೇಲೆ ನಾನು ಸಂಕ್ರಾಂತಿ ಹಬ್ಬದ ಪೋಸ್ಟ್ ಮಾಡಬೇಕಾಯಿತು. ಸಂಕ್ರಾಂತಿ ಹಬ್ಬದ ದಿವಸನೇ ನಾನು ಅದಕ್ಕೋಸ್ಕರ ಸಂಕ್ರಾಂತಿ ಹಬ್ಬ ಅಲ್ವಾ, ಅದಕ್ಕೋಸ್ಕರ ಅದು ಬೇಗ ಪೋಸ್ಟ್ ಮಾಡಿದೆ. ಇದು ಆಮೇಲೆ ಇದು ಪೋಸ್ಟ್ ಮಾಡ್ತಾ ಇದ್ದೀನಿ.
ಇವಾಗ ಎಲ್ಲ ಅರಿಶಿನ ಕುಂಕುಮ ಎಲ್ಲ ಇಕ್ಕಿರೋದಾಗೈತೆ. ಇವಾಗೆಲ್ಲ ಜೋಡಿಸ್ಬೇಕು. ನೋಡಿ ಹಾಲಲ್ಲಿ ಎಷ್ಟು ಎಲ್ಲ ಅಲ್ಲಲ್ಲಲ್ಲೇ ಐತೆ. ಎಲ್ಲ ನಾ ಇದೆಲ್ಲ ಜೋಡ್ಸಾದ್ಮೇಲೆ ಎಲ್ಲ ಒಂದ್ ಕಡೆಯಿಂದ ಕ್ಲೀನ್ ಮಾಡ್ಕೊಬೇಕು. ಇದು ನಮ್ದು ದೊಡ್ಡ ದೊಡ್ಡ ದೊಡ್ಡದು ಅಲ್ವಾ ಫೋಟೋ, ಅದಕ್ಕೋಸ್ಕರ ಸ್ವಲ್ಪ ಹುಷಾರಾಗಿ ಅರಿಶಿನ ಕುಂಕುಮ ಇಕ್ಕಿ ಹುಷಾರಾಗಿ ಎತ್ತಿಕ್ಬೇಕು. ಸ್ವಲ್ಪ ಜೋರಾಗಿ ಇಕ್ಕಿದ್ರೂ ಒಡೆದೋಗುತ್ತೆ, ಅದಕ್ಕೋಸ್ಕರ ಹುಷಾರಾಗಿ ನಾವು ಸ್ಮೂತಾಗಿ ಹ್ಯಾಂಡಲ್ ಮಾಡ್ತೀವಿ ಫೋಟೋಸ್ ಮಾತ್ರ, ಗಾಜಿನ ಫೋಟೋಸ್ ಮಾತ್ರ. ಇವಾಗೆಲ್ಲ ಜೋಡಿಸ್ಕೊತಾ ಇದ್ದೀನಿ, ಎಲ್ಲ ಫೋಟೋಸ್ ಜೋಡಿಸ್ಕೊತಾ ಇದ್ದೀನಿ. ಇನ್ನೊಂದು ಸ್ವಲ್ಪ ಅರಿಶಿನ ಕುಂಕುಮ ಇಡೋದೈತೆ. ನನಗೂ ನನ್ನ ಮಗಳಿಗೂ ತುಂಬ ಡಿಸ್ಕಸ್ ನಡೀತಾ ಇತ್ತು, ಎತ್ಕೊಡ್ ಬಾ ಎತ್ಕೊಡ್ ಬಾ ಅಂತ ಇದ್ದೀನಿ. ನೀನು ಎತ್ತು ಇಕ್ಕಮ್ಮ, ನೀನು ಫೋಟೋ ಸಿಕ್ಕು, ನಾನು ಅದು ಎತ್ಕೊಡ್ತೀನಿ ಇದು ಎತ್ಕೊಡ್ತೀನಿ ಅಂತ ಇದ್ಲು. ಕುತ್ಕೊಂಡೆ <laughs> ವಿಡಿಯೋ ಮಾಡ್ಕೊಂಡು ಕುತ್ಕೊಂಡಿದ್ಲು. ಬಾರೆ ಎತ್ಕೊಡ್ ಬಾರೆ, ಬೇಗ ಆಗುತ್ತೆ, ಇನ್ನು ಅಡುಗೆ ಮಾಡಬೇಕು ಅಂತ ಇದ್ದೆ. ಅದಕ್ಕೋಸ್ಕರ ಆಮೇಲೆ ಇವತ್ತು ದೇವ್ರ ಮನೆ ದೇವ್ರ ಪಾತ್ರೆಗಳೆಲ್ಲ ಕ್ಲೀನ್ ಮಾಡ್ತಾ ಇರೋ ಸಂಡೇ ಬಂದು ಇವತ್ತು ನನ್ನ ಮಗಳು ಮನೇಲೇ ಇದ್ಲು. ಅದಕ್ಕೋಸ್ಕರ ಇವಾಗ ಅವಳು ಇದ್ರೇನೆ ಅದ್ ಮಾಡು ಇದ್ ಮಾಡು ಅಂತ ಇರ್ತೀವಿ. ಅವಳು ಕಾಲೇಜ್ಗೆ ಹೋದ್ರೆ ನಾವು ನಮ್ಮ ಪಾಡಿಗೆ ನಾವು ನಮ್ಮ ಕೆಲಸ ಅನ್ಕೊಂಡು ಮಾಡ್ಕೊಂಡಿರ್ತೀವಿ. ಯಾರನ್ನೋ ಒಬ್ರು ಸಪೋರ್ಟ್ಗಿದ್ರೆ ಫೋರ್ಸ್ ಮಾಡ್ತಾ ಇರ್ತೀವಿ, ಅದ್ ಎತ್ಕೊಡು ಇದ್ ಎತ್ಕೊಡು ಅದ್ ಮಾಡ್ಕೊಡು ನನಗೆ ಇದೇ ಹೆಲ್ಪ್ ಮಾಡು ಅಂತಾನೆ ಇರ್ತೀವಿ ನಾವು. ಆ ಥರ ಎಲ್ಲರೂ ಅಷ್ಟೇ ಡಿಪೆಂಡ್ ಆಗೋದು ಒಬ್ರ ಮೇಲೆ ಹಾಗೆ ಆಗ್ತೀವಿ. ಜೊತೆಲಿದ್ರೆ ಒಬ್ಬರೇ ಇದ್ರೆ ನಮ್ಮ ಕೆಲಸ ಅನ್ಕೊಂಡು ನಾವು ಮಾಡ್ಕೊಂಡು ಹೊರ್ಟೋಗ್ತೀವಿ. ಆದಷ್ಟು ನನ್ನ ಮಗಳು ಎಲ್ಲ ಎತ್ಕೊಡ್ತಾ ಇದ್ಲು. ಬೇಗನೂ ಆಯ್ತು ಇವತ್ತು. ದೇವರು ಯಾವಾಗ 2 ಗಂಟೆ ಆಗ್ತಾಯಿತ್ತು, ಇವತ್ತು 12 ಗಂಟೆ ಅಷ್ಟೊತ್ತಿಗೆಲ್ಲ ಆಗೋಯ್ತು ದೇವ್ರ ಮನೇಲೆಲ್ಲ. ಲಾಸ್ಟಲ್ಲಿ ಒಂದು ಮುಖವಾಡಕ್ಕೆ ಅರ್ಶಿನ ಕುಂಕುಮ ಇಕ್ಬೇಕಾಗಿತ್ತು, ಅದು ಅಪ್ಲೋಡ್ ಮಾಡಿದ್ದೀನಿ. ಅರ್ಶಿನ ಕುಂಕುಮ ಕಣ್ಣಿಗೆ ಯಾವ ಥರ ನಾನು ವರಲಕ್ಷ್ಮಿ ಹಬ್ಬದ್ದು ವಿಡಿಯೋಸ್ ನೀವು ನೋಡಿರ್ಬೋದು, ನಮ್ಮದು ಕಣ್ಣಿಗೆ ಯಾವ ಥರ I makeup ಹೆಂಗೆ ಮಾಡಿದ್ದೀವಿ ಅಂದ್ಬಿಟ್ಟು ಅದು ತುಂಬ ಚೆನ್ನಾಗಿತ್ತು ವರಲಕ್ಷ್ಮಿ ಹಬ್ಬದ್ದು. ಸೇಮ್ ಅದೇ ಥರ ಇವತ್ತು ನಾರ್ಮಲ್ ನಾವು ದೇವ್ರ ಮನೇಲಿ ಇಕ್ಕೋ ಮುಖವಾಡಕ್ಕೆ ನಾನು ಅದು I makeup ಮಾಡಿದ್ದೀನಿ ನೋಡಿ. ಅದು ನಾನು ವಿಡಿಯೋಸ್ ಲಿಂಕ್ ಹಾಕಿರ್ತೀನಿ, ಇದರಲ್ಲಿ ವಿಡಿಯೋಸಲ್ಲಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಹಾಕಿರ್ತೀನಿ, ಅದು ಚೆಕ್ ಮಾಡಿ ನೀವು ಇಟ್ಕೊಳ್ಳಿ. ಪೈಂಟಿಂಗಲ್ಲಿ ಇಡ್ಬೋದು, ತೆಳು ಬ್ರಷಲ್ಲಿ ಇಕ್ಕಿ ತುಂಬ ಚೆನ್ನಾಗಿರತ್ತೆ, ಚೆನ್ನಾಗೂ ಕಾಣಿಸ್ತಾ ಇತ್ತು. ನಾನು ರೀಲ್ಸಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ಚೆಕ್ ಮಾಡ್ಬೋದು ನೀವು.
ಇದು ಮಟನ್ ಸಾಂಬಾರ್ ಪೌಡ್ರು, ಇದು ಧನಿಯಾ ಪೌಡರು. ನಾನು ಸಾಂಬಾರ್ ಪೌಡ್ರೆಲ್ಲ ನಿನ್ನೆ ಮಿಷಿನ್ಗೆ ಮಿಲ್ಗೆ ಹಾಕ್ಸಿರೋದು. ಇವತ್ತು ನಾನು ಸ್ಟೋರ್ಗೆ, ಅಯ್ಯೋ ಬಾಕ್ಸ್ಗಳಲ್ಲಿ ಸ್ಟೋರ್ ಮಾಡಿಕ್ತಾ ಇದ್ದೀನಿ. ಸ್ವಲ್ಪ ತಣ್ಣಗಾದ್ಮೇಲೆ ಸ್ಟೋರ್ ಮಾಡ್ಕೊಂಡ್ರೆ ಎಷ್ಟು ದಿವಸ ಆದ್ರೂ ಏನೂ ಆಗಲ್ಲ, ಗೂಡು ಕಟ್ಟಲ್ಲ, ಹುಳ ಬೀಳಲ್ಲ, ಏನೂ ಆಗಲ್ಲ. ಮೇಲ್ಗಡೆ ಸ್ವಲ್ಪ ಉಪ್ಪು, ಕಲ್ಲುಪ್ಪು, ಪುಡಿ ಉಪ್ಪು ಮೇಲೆ ಹಾಕಿಕ್ಕಿದ್ರೆ ನೀವು 6 ತಿಂಗಳವರೆಗೂ ಏನೂ ಆಗಲ್ಲ, ಒಂದು ವರ್ಷನೂ ಇಕ್ಕೊಬೋದು, ಏನಾಗಲ್ಲ. ಅವಾಗಿಂದ ಅವಾಗ ಮಾಡ್ಕೊಂಡು ಸಾಂಬಾರ್ ಪೌಡ್ರ್ ಮಾಡ್ಕೊಂಡ್ರೆ ಫ್ರೆಶ್ ಆಗಿರತ್ತೆ.
ತುಂಬಾ ದಿವಸ ಆಗಿತ್ತು ಮಟನ್ ಪೌಡ್ರ್ ಮಾಡಿ, ಈ ಸತಿ ಮಾಡಿದ್ದೀನಿ. ನಾವು ಬರೀ ಒಣಗಿದ ಮೆಣಸಿನ್ಕಾಯಿ ಮತ್ತೆ ಧನಿಯಾ ಪುಡಿ ಇಕ್ತಾ ಇದ್ವಿ, ಒಣಗಿದ ಮೆಣಸಿನ್ಕಾಯಿ. ಈ ಸತಿ ಬರೀ ಇದು ಒಂದ್ 2 ಸ್ಪೂನ್ ಅಷ್ಟು ಇಕ್ಕಿದ್ರೆ ಸಾಕು, ಧನಿಯಾ ಪುಡಿಯನ್ನು ಆ್ಯಡ್ ಮಾಡಂಗಿಲ್ಲ ಸಾಂಬಾರ್ಗೆ. ಮಟನ್ ಸಾಂಬಾರ್ಗೆ ಒಂದಿಷ್ಟು ನೋಡಿ, ಇಷ್ಟು ಸ್ಪೂನಲ್ಲಿ ಇಷ್ಟು ಇಕ್ಕೊಂಡ್ರೆ ಸಾಕಾಗತ್ತೆ ನಮ್ಗೆ. ಒಬ್ಬೊಬ್ರು ಇನ್ನ ಕಮ್ಮಿನೇ ಇಟ್ಕೊಬೋದು, ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಕಮ್ಮಿ ಇಟ್ಕೊಂಡು ಮಾಡ್ಕೊಳ್ಳಿ, ಗೊತ್ತಾಗತ್ತೆ. ಇವಾಗ ಸ್ವಲ್ಪ ನಾನು ಇದ್ರಲ್ಲಿ ಉಪ್ಪು ನೋಡಿ, ಈ ತರ ಉಪ್ಪು ಹಾಕಿಕ್ತೀನಿ, ಯಾಕಂದ್ರೆ ಈ ಹುಳ ಏನು ಗೂಡು ಕಟ್ಟಬಾರ್ದು ಅಂದ್ಬಿಟ್ಟು ಅಷ್ಟೇ. ನೋಡಿ, ಈ ಧನಿಯಾ ಪುಡಿ, ಇದನ್ನು ಧನಿಯಾ ಪುಡಿ ಏನು ನಮ್ಗೆ ಒಂದು 2 ಮಂತ್ಸ್ ಬರಲ್ಲ ನಮ್ಗೆ. ಈ ಧನಿಯಾ ಪುಡಿ ಬೇಗ ಖಾಲಿ ಆಗೋಗುತ್ತೆ ನಮ್ಗೆ. ಸಾಂಬಾರ್ ಪೌಡ್ರು ಒಂದು 6 ಮಂತ್ಸ್ 7 ಮಂತ್ಸ್ ಬರುತ್ತೆ ನಮ್ಗೆ, 1 kg. ಒಂದೊಂದ್ಸಲ 8 ಮಂತ್ಸು ಬರುತ್ತೆ. ಇನ್ನು 8 ಮಂತ್ಸ್ ಆದ್ಮೇಲೆ ಮಾಡಿಸ್ಬೇಕಷ್ಟೆ. ಇವಾಗ ಧನಿಯಾ ಪುಡಿ ಮತ್ತೆ ಮಟನ್ ಸಾಂಬಾರ್ ಪೌಡ್ರ್ ಆಗೈತೆ. ಇವಾಗ ಸಾಂಬಾರ್ ಪುಡಿ ಇದು ಬಾಕ್ಸ್ಗೆ ಸ್ಟೋರ್ ಮಾಡಿಕ್ಬೇಕು.
ಅಯ್ಯೋ,
ಸ್ಟೋರ್ ಮೇಲೆ ಸ್ಟೋರ್ ಮಾಡ್ಕೊಂತೀವಿ. ಇವಾಗ ಸಾಂಬಾರ್ ಪುಡಿ ಬಾಕ್ಸ್ಗೆ ಹಾಕೊಬೇಕು. ಇದು ನಾವು ಈ ಸಾಂಬಾರ್ ಪುಡಿ ಬಂದು ನಾವು ಪ್ರತಿಯೊಂದಕ್ಕೂ ಯೂಸ್ ಮಾಡ್ಕೊಂತೀವಿ. ಸ್ವಲ್ಪ ಸಾಂಬಾರ್ ಅಂದ್ರೆ ಗ್ರೇವಿ ಮಾಡ್ತೀವಲ್ವ, ಅದಕ್ಕೂ ಒಂದೇ ಒಂದು ಅರ್ಧ ಸ್ಪೂನ್ ಅಷ್ಟು ಹಾಕೊಂತೀವಿ, ಯಾಕಂದ್ರೆ ಚೆನ್ನಾಗಿರತ್ತೆ. ನಾವು ಪ್ರತಿಯೊಂದು ನಾನು ಟೊಮೆಟೊ ಗೊಜ್ಜಿಗಾಗ್ಲಿ, ಮಶ್ರೂಮ್ ಅದೇ ಕ್ಯಾಪ್ಸಿಕಮ್ ಗ್ರೇವಿ ಮಾಡ್ತೀವಲ್ವ, ಅದಕ್ಕೆಲ್ಲ ನಾವು ಇದೇ ಯೂಸ್ ಮಾಡೋದು. ನಾನು 1 kgಗೆ ಅಷ್ಟು ತೋರಿಸಿದೀವಿ. ನೀವು ಬೇಕಾಗಿದ್ರೆ ಅರ್ಧ kgಗೆ ಡಿವೈಡ್ ಮಾಡ್ಕೊಂಡು ನೀವು ಮಾಡ್ಕೊಬೋದು. ನಮ್ಗೆ ಅರ್ಧ kgಗೆ ಮಾಡೋಕ್ಕಾಗಲ್ಲ, ನಮ್ಗೆ 1 kg ಮಾಡಲೇಬೇಕು. ನಾನಿವತ್ತು ಮಾಡಿರೋದು ನಾನು 2 kgಗೆ ಸಾಂಬಾರ್ ಪೌಡ್ರು ನಾವು ಮಾಡಿರೋದು. ನಾನು ನಿಮಗೆ ತೋರಿಸಿರೋದು 1 kgಗೆ. ನೀವು ಬೇಕಾಗಿದ್ರೆ ಮೈನಸ್ ಮಾಡ್ಕೊಂಡು ಅರ್ಧ kgಗೆ ಎಷ್ಟು ಹಾಕೊಬೋದು ಅಷ್ಟು ಹಾಕೊಂಡು ಮಾಡ್ಕೊಳ್ಳಿ. ನಿಮ್ಗೆ ಇಷ್ಟ ಆದರೆ ನೀವು ಟ್ರೈ ಮಾಡಿ, ಇಲ್ಲಾಂದರೆ ಬೇಡ. ಒಟ್ಟಿನಲ್ಲಿ ತುಂಬ ಚೆನ್ನಾಗಿರತ್ತೆ. ಪ್ಯಾಕೆಟ್ ತಂದು ಮಾಡೋಕ್ಕಿಂತ ಮನೆ ಸಾಂಬಾರು ಪೌಡ್ರ್ ಚೆನ್ನಾಗಿರತ್ತೆ, ಮಾಡ್ಕೊಳ್ಳಿ. ನನ್ನ ಕಮೆಂಟಲ್ಲಿ ತಿಳಿಸಿ. ತುಂಬ ಜನ ಕೇಳಿದ್ರು ನನಗೆ ಸಾಂಬಾರ್ ಪೌಡ್ರು ಒಂದು ಹಾಫ್ kgದು ಮಾಡಿ ಇದು ಯೂಟ್ಯೂಬಲ್ಲಿ ಹಾಕಿ ಅಂದಿದ್ರು. ಇವಾಗ ನಮ್ ಖಾಲಿ ಆದ್ರೆ ಮಾತ್ರ ನಾವು ಮಾಡ್ಕೊಬೇಕು, ನಾವೇನು ಸೇಲು ಮಾಡಲ್ಲ ಅಲ್ವಾ, ಅದಕ್ಕೋಸ್ಕರ ಇವಾಗ ಖಾಲಿ ಆದ್ಮೇಲೆ ನಾವು ಇವತ್ತು ಮಾಡಿರೋದು ನಾವು ಇದು. ಮನೆಗೆ ಎಷ್ಟು ಬೇಕಷ್ಟು ಒಂದ್ ಚಿಕ್ಕ ಬಾಕ್ಸಲ್ಲಿ ಹಾಕಿಕೊಂಡ್ಬಿಡ್ತೀವಿ. ಮಿಕ್ಕಿರೋದ್ ಬೇಕಾಗಿದ್ರೆ ದೊಡ್ಡ ಡಬ್ಬ ಈ ತರ ಡಬ್ಬದಲ್ಲಿ ಸ್ಟೋರ್ ಮಾಡ್ಕೊಂಡ್ಬಿಡ್ತೀವಿ.
ಇಲ್ಲಿ ಧನಿಯಾ ಪುಡಿ ಹಾಕಿದ್ದೀನಿ, ಮಟನ್ ಸಾಂಬಾರ್ ಪೌಡ್ರ್ ಹಾಕಿದ್ದೀನಿ, ಇದು ಬಂದು ಸಾಂಬಾರ್ ಪೌಡ್ರ್, ಇದು ಮೂರು ಇಟ್ಕೊಂಡಿದ್ದೀವಿ. 1 kgಗೆ ಬಂದು 3 kg 850 gram ಬರುತ್ತೆ. ಆರಾಮಾಗಿ ಮಾಡ್ಕೊಬೋದು. ಈ ಥರ ಬಾಕ್ಸಲ್ಲಿ ಹಾಕಿ, ಇದು ಏನಂದ್ರೆ ಕವರಲ್ಲಿ ಹಾಕಿ ಇಕ್ಕಿದೀವಿ, ಇವಾಗ ಬಾಕ್ಸ್ ಹಾಕೊಬೇಕು. ಅಯ್ಯಪ್ಪ ಸ್ವಾಮಿ ಬಟ್ಟೆ ಎಲ್ಲ ಒಗ್ದಾಕಿದೀವಿ. ಇನ್ನೇನು ನಾಳೆ ಮಾಲೆ ಹಾಕೊಂತಾರಲ್ವ, ಅದಕ್ಕೋಸ್ಕರ ಎಲ್ಲ ಒಗ್ದು ಒಣಗಾಕ್ತಾ ಇದೀವಿ ನಾಳೆ ಹಾಕೊಳಕ್ಕೋಸ್ಕರ. ಇದು ಬೆಡ್ಶೀಟ್ ಅಂದ್ರೆ ಇಡ್ಮುಡಿ ಕಟ್ತಾರಲ್ವ ಅದು.
ಹ್ಮ್. ಅವ್ರಿಗೆ ಗೊತ್ತಿರಲ್ಲ.
ಬಿಸಿಲು, ಸಿಕ್ಕಾಪಟ್ಟೆ ಬಿಸಿಲು, ದೇವ್ರ ಪಾತ್ರೆ ಉಜ್ಜಿ.
ಅಲ್ಲಲ್ಲಲ್ಲ. ಹ್ಮ್.
ನಾವು ಹೋದ ವರ್ಷ ಹಾಕೊಂಡಿರ್ತಾರಲ್ವ, ಬಂದಿದ ತಕ್ಷಣ ಅದೆಲ್ಲ ಒಗ್ದ್ಬಿಟ್ಟು ಎಲ್ಲನೇ ಮೇಲ್ಗಡೆ ಎಲ್ಲನೇ ಎತ್ತಿಕ್ಕಿರ್ತೀವಿ. ಆಮೇಲೆ ಇವಾಗ ಈ ವರ್ಷ ಹೋಗೋವಾಗ ಮಾತ್ರ, ಇವಾಗ ನಾಳೆ ಹಾಕೊಂತಾರಂದ್ರೆ ಇವತ್ತಿನ ದಿವಸ ಮಾತ್ರ ಒಗಿತೀವಿ. ಹಿಂದಿನ ದಿವಸ ಒಗ್ದು ಒಣಗಾಕಿ ನಾಳೆ ಹಾಕೊಂತಾರೆ. ತುಂಬ ದಿವಸದ ಮುಂಚೆನೆ ಒಗ್ದಿಕ್ಕಲ್ಲ, ಯಾಕೆ ಅಂದರೆ ನಾವೆಲ್ಲ ಮನೆ ಕ್ಲೀನ್ ಮಾಡಿರ್ತೀವಿ, ಎಲ್ಲ ಕ್ಲೀನಾಗಿರ್ಬೇಕಲ್ವ, ಅದಕ್ಕೋಸ್ಕರ ಅವತ್ತಿನ ಮಾರನೇ ದಿವಸ ಮಾತ್ರ ಎಲ್ಲ ಕ್ಲೀನ್ ಮಾಡಿ ಎಲ್ಲ ಒಣಗಾಕ್ತಾ ಇದ್ದೀವಿ. ಮನೆ ಕ್ಲೀನಿಂಗ್ ಆಯಿತು. ನಾನು ಅಷ್ಟೊಂದು ವೀಡಿಯೋಸ್ ಅಪ್ಲೋಡ್ ಮಾಡೋಕ್ಕೆ ಆಗಿಲ್ಲ, ಅಷ್ಟು ಬ್ಯುಸಿಯಲ್ಲಿದ್ವಿ. ಸ್ವಲ್ಪ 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 ಕ್ಲಿಪ್ಪಿಂಗ್ ಕ್ಲಿಪ್ಪಿಂಗ್ ತೊಗೊಂಡು ಮಾತ್ರ ನಾನು ಅಪ್ಲೋಡ್ ಮಾಡ್ತಾಯಿದ್ದೆ. ನಾನು ಮನೆಗೆ ಕ್ಲೀನಿಂಗ್ ಮಾಡೋದೇ ಆಗಲಿ, ದೇವ್ರ ಮನೆದಾಗಲಿ, ತುಂಬ ಸಲ ದೇವ್ರ ಮನೆ ಕ್ಲೀನಿಂಗ್ದೆಲ್ಲ ಅಪ್ಲೋಡ್ ಮಾಡಿದ್ದೆ. ಅದಕ್ಕೋಸ್ಕರ ಸ್ವಲ್ಪ ಸ್ವಲ್ಪ ಕ್ಲೀನಿಂಗ್ ಅಪ್ಲೋಡ್ ಮಾಡಿದ್ದೀನಿ. ದೇವ್ರ ಮನೆ ಎಲ್ಲ ಆಗೈತೆ, ಎಲ್ಲ ಅರ್ಶಿನ ಕುಂಕುಮ ಎಲ್ಲ ಇಕ್ಕಿ ಫೋಟೋಸ್ ಎಲ್ಲ ಜೋಡಿಸ್ಕೊಂಡಿದ್ದೀವಿ. ಇನ್ನೇನು ನಾಳೆ ಹೂವು ಹಾಕಬೇಕು, ಹೂವು ಹಾಕಿ ಕಳ್ಸಕ್ಕೆ ಎಲೆ ಇಟ್ಕೊಬೇಕು. ದೀಪ ಎಲ್ಲ ಜೋಡಿಸ್ಕೊಂಡಿದ್ದೀವಿ. ಚೌಡಮ್ಮನಿಗೆ ಚಿಕ್ಕ ಸೀರೆ ಉಡ್ಸಿದ್ದೀವಿ, ಇನ್ನು ಸೀರೆ ಉಡಿಸ್ಬೇಕು ದೇವ್ರಿಗೆ. ಬ್ರೆಡ್ ಇತ್ತು, ಸಂಜೆ ಮೇಲೆ ತುಪ್ಪ ಹಾಕಿ ನನ್ನ ಮಗಳು ರೋಸ್ಟ್ ಮಾಡಿ ಇಬ್ಬರು ತಿಂತಾ ಇದ್ವಿ. ಬ್ರೆಡ್ ಇದ್ರೆ ಅದಕ್ಕೆ ತುಪ್ಪ ಹಾಕಿದ್ರೆ ಚೆನ್ನಾಗಿರತ್ತೆ ರೋಸ್ಟ್ ಮಾಡ್ಕೊಂಡು ತಿಂದರೆ. ಆಮೇಲೆ ಅವರೆಕಾಯಿ, ನಾಳೆ ಸಂಕ್ರಾಂತಿ ಹಬ್ಬ ಅಲ್ವಾ, ಅದಕ್ಕೋಸ್ಕರ ಅವರೆಕಾಯಿ ತೊಗೊಂಬಂದಿದ್ರು. ಮೈನ್ ಸಂಕ್ರಾಂತಿ ಹಬ್ಬಕ್ಕೆ ಇದ್ಕಿದ್ ಬೇಳೆ ಸಾರು, ಇದ್ಕಿದ್ ಬೇಳೆ ಅವರೆಕಾಯಲ್ಲಿ ಏನಾನ ವೆರೈಟೀಸ್ ಮಾಡ್ತಾರೆ. ಆಮೇಲೆ ಸಿಹಿಗೆಣಸು, ಕಡಲೆಕಾಯಿ ಎಲ್ಲ ತೊಗೊಂಬಂದಿದ್ರು. ಆಮೇಲೆ ಅವರೆಕಾಯಿ ಬೇಯಿಸ್ತೀವಿ ನಾವು. ಇದೆಲ್ಲ ಒಂದು ದಿವ್ಸದ ಮುಂಚೆನೆ ತಂದಿರ್ತಾರಲ್ವ, ಅದೆಲ್ಲ ಸ್ವಲ್ಪ ಇವತ್ತು ಕ್ಲೀನ್ ಮಾಡಿ ಎಲ್ಲ ಕ್ಲೀನಾಗಿ ತೊಳೆದ್ಬಿಟ್ಟು ಇಕ್ಕಿದ್ರೆ ನಾವು ಬೆಳಿಗ್ಗೆಗೆ ಬೇಗ ಎದ್ದೊಳ್ಬೇಕಲ್ವ, 3 ಗಂಟೆಗೆಲ್ಲ ಎದ್ದೊಳ್ಬೇಕು. ಅದಕ್ಕೋಸ್ಕರ ಇವತ್ತೆಲ್ಲ ಸ್ವಲ್ಪ ಆದಷ್ಟು ಕ್ಲೀನ್ ಮಾಡ್ಕೊತೀವಿ. ಕ್ಲೀನ್ ಮಾಡಿಕೊಂಡು ಬೆಳಿಗ್ಗೆನೆ ಎದ್ದಿದ ತಕ್ಷಣ ಬೇಗ ಬೇಗ ಮಾಡ್ಕೊಬೋದು. ಒಂದು ದಿವ್ಸದ ಮುಂಚೆನೆ ಏನಿದ್ರೂ ರೆಡಿ ಮಾಡ್ಕೊಂಡ್ರೇ ಆಗೋದು ನಮಗೆ. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. Thank you for watching my video.